ಸಂಸತ್ ಮತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದು ಕಡೆ ದಲಿತ ಪ್ರಾತಿನಿಧ್ಯವನ್ನು ತೀರಿಸ್ತಕ್ಕಂಥದ್ದು, ಮತ್ತೊಂದು ಕಡೆ ಮುಸ್ಲಿಂ ಪ್ರಾತಿನಿಧ್ಯವನ್ನು ಸಂಪೂರ್ಣವಾಗಿ ಕಡಿಮೆ ಮಾಡ್ತಕ್ಕಂಥ ಹುನ್ನಾರವೂ ಕೂಡ ಈ ಡಿಲಿಮಿಟೇಷನ್ನಲ್ಲಿ ಅಡಗಿದೆ. ಅವರನ್ನು ಅನ್ಯರಂತೆ ನೋಡದೆ ಈ ದೇಶದ ಪ್ರಜೆಗಳು, ಅವ್ರಿಗೂ ಎಲ್ಲ ಹಕ್ಕುಗಳು ಇವೆ, ಅವರ ಹಿತಾಸಕ್ತಿಗಳನ್ನು ಕಾಪಾಡಲು ಅವರಿದ್ದಾರೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು ಅಂತಂದರೆ ಈ ರೀತಿಯ ಒಂದು ಕೋಮು ಆಧಾರಿತ delimitation ನಾವು ತಡಿಲೇಬೇಕಾಗಿದೆ. ನೀವು ಹೇಳ್ಬೋದು, ನೀವೇನಪ್ಪ ಬರೀ ಮುಸ್ಲಿಮರ ಪರ ಮಾತಾಡ್ತಾ ಇದೆಯಾ, ದಲಿತರ ಪರ ಮಾತಾಡ್ತಾ ಇದೆಯಾ ಅಂತೇಳಿ. ನೋಡಿ, ನಮ್ಮ ದೇಶ ಸಂವಿಧಾನದ ಪ್ರಕಾರ ಒಂದು ಸೆಕ್ಯುಲರ್ ದೇಶ ಆಗಿದೆ. ಇಲ್ಲಿ ಎಲ್ಲ ಜನಸಮುದಾಯಗಳು ಒಟ್ಟಿಗೆ ಪರಸ್ಪರ ನಂಬಿಕೆ ವಿಶ್ವಾಸದಿಂದ ಸಹಬಾಳ್ವೆ ಮಾಡಿದ್ರಷ್ಟೇ ಈ ಭಾರತ ಅಂತಕ್ಕಂಥದ್ದು ಉಳಿಲಿಕ್ಕೆ ಸಾಧ್ಯ. ಅದು ಬಿಟ್ಟು ಯಾವುದೋ ಕೆಲವು ಜನಸಮುದಾಯಗಳನ್ನ ತುಳಿದು ಎರಡನೇ ದರ್ಜೆಯ ಪ್ರಜೆಯನ್ನಾಗಿ ಮಾಡಿ ಅವರಿಗೆ ಯಾವುದೇ ಹಕ್ಕುಗಳನ್ನು ಇಲ್ಲದ ರೀತಿ ನೋಡೋದಾದರೆ ಈ ದೇಶ ಖಂಡಿತವಾಗಿಯೂ ಕೂಡ ಭಾರತ ಆಗಿ ಉಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸ್ನೇಹಿತರೆ ನಮಸ್ಕಾರ. ನಾವು ಕಳೆದ ವಾರ ಈ delimitation ಜಾರಿ ಆದರೆ ಹಿಂದಿಯೇತರ ರಾಜ್ಯಗಳಿಗೆ ಯಾವ ರೀತಿ ಅನ್ಯಾಯ ಆಗ್ತದೆ ಅಂತಕ್ಕಂಥ ಒಂದು ವಿಚಾರವನ್ನು ಚರ್ಚೆ ಮಾಡಿದ್ವಿ. ಆದರೆ ಇವತ್ತಿನ ವಿಡಿಯೋದಲ್ಲಿ ನಾವು ಹಿಂದಿಯೇತರ ರಾಜ್ಯಗಳು ಅಂದರೆ ದಕ್ಷಿಣದ ರಾಜ್ಯಗಳು ಮಾತ್ರ ಅಲ್ಲದೆ ಸಮುದಾಯಗಳಾಗಿ ದಲಿತ ಸಮುದಾಯ ಮತ್ತು ಮುಸ್ಲಿಂ ಸಮುದಾಯ ಯಾವ ರೀತಿ ಒಂದು ರಾಜಕೀಯ ಪ್ರಾತಿನಿಧ್ಯವನ್ನು ಕಳೆದುಕೊಳ್ಳಲಿದೆ ಅಂತಕ್ಕಂಥದ್ದನ್ನ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ನಿಮಗೆಲ್ಲ ಗೊತ್ತಿದೆ, ಈ ಲೋಕಸಭಾ ಕ್ಷೇತ್ರಗಳ ಕ್ಷೇತ್ರ ಮರು ವಿಂಗಡಣೆ ಅಂತಂದರೆ ಕೇವಲ ಸ್ಥಾನಗಳನ್ನು ಜಾಸ್ತಿ ಮಾಡ್ತಕ್ಕಂಥದ್ದು, ಕಡಿಮೆ ಮಾಡ್ತಕ್ಕಂಥದ್ದು ಅಷ್ಟು ಮಾತ್ರ ಅಲ್ಲದೆ ಇರ್ತಕ್ಕಂಥ ಲೋಕಸಭಾ ಕ್ಷೇತ್ರಗಳಲ್ಲಿ ಒಂದು ದೊಡ್ಡ ಲೋಕಸಭಾ ಕ್ಷೇತ್ರ ಇದ್ದರೆ ಅದನ್ನು ಒಡೆದು ಎರಡು ಮಾಡಬೇಕಿರ್ತದೆ, ಅಥವಾ ಚಿಕ್ಕ ಚಿಕ್ಕ ಲೋಕಸಭಾ ಕ್ಷೇತ್ರಗಳಿದ್ದರೆ ಅವುಗಳನ್ನ ವಿಲೀನ ಮಾಡಿ ಒಂದು ಮಾಡಬೇಕಿರ್ತದೆ. ಈ ರೀತಿಯಾಗಿ ಒಂದು ಬೌಂಡ್ರಿಯನ್ನು ನಿರ್ಧರಿಸ್ತಕ್ಕಂಥ ಒಂದು ಕೆಲಸ ಕೂಡ 2026ರಲ್ಲಿ ನಡೀತದೆ, BJP ಅಂದುಕೊಂಡಂತೆ ಈ ಡಿಲಿಮಿಟೇಷನ್ನ ಜಾರಿ ಮಾಡಿದ್ರೆ. ಈ ರೀತಿ ಮಾಡುವಾಗ ಈ ಕೇಂದ್ರದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ NDA ಅರ್ಥಾತ್ BJP ಪಕ್ಷವು ತನ್ನ ಕೋಮು ಅಜೆಂಡಾಗೆ ಹೊಂದಿಕೆಯಾಗುವ ರೀತಿಯಲ್ಲಿ ಈ ಬೌಂಡ್ರಿಗಳ ಮರುವಿಂಗಡಣೆ ಮಾಡ್ತಕ್ಕಂಥ ಅಪಾಯವಿರ್ತದೆ. ಇದರಿಂದ ದಲಿತ ಮತ್ತು ಮುಸ್ಲಿಂ ಸಮುದಾಯಗಳ ಪ್ರಾತಿನಿಧ್ಯ ಕಡಿಮೆ ಆಗ್ತಕ್ಕಂಥ ಆತಂಕ ಇದೆ ಅಂತಕ್ಕಂಥದ್ದನ್ನ ಭಾಳಷ್ಟು ಜನ ಹೇಳ್ತಾ ಇದ್ದಾರೆ. ಇವರು ಹೇಳ್ತಾ ಇರತಕ್ಕಂಥದ್ದು ಕೇವಲ ಆರೋಪ, ಆತಂಕ ಅಷ್ಟೇ ಅಲ್ಲ, ಉದಾಹರಣೆ ಸಮೇತ ಹೇಳಲಿಕ್ಕೆ ಸಾಧ್ಯ ಆಗ್ತಿದೆ. ಯಾಕೆ ಅಂತಂದರೆ 2022ರಲ್ಲಿ ತೀರಾ ಇತ್ತೀಚೆಗೆ ಜಮ್ಮು ಕಾಶ್ಮೀರದಲ್ಲಿ delimitation ನಡೆದಿದೆ ಮತ್ತು 2023ರಲ್ಲಿ ಅಸ್ಸಾಂ ರಾಜ್ಯದಲ್ಲಿ delimitation ನಡೆದಿದೆ. ಈ ಎರಡೂ ರಾಜ್ಯಗಳಲ್ಲಿ delimitation ನಡೆದ ನಂತರ ಯಾವ್ಯಾವ ರೀತಿ ಬದಲಾವಣೆ ಆಗಿದೆ ಅಂತಕ್ಕಂಥದ್ದನ್ನ ನೋಡಿದ್ರೆ ನಾವು ಏನು ಈ ಮೇಲಿನ ಆರೋಪ ಮಾಡ್ತಾ ಇದ್ದೀವಿ ಅದು ಸರಿನಾ ತಪ್ಪಾ ಅಂತಕ್ಕಂಥದ್ದು ನಿಮಗೆ ಗೊತ್ತಾಗ್ತದೆ. ಮೊದಲನೇದಾಗಿ ನಾವೀಗ ಕಾಶ್ಮೀರದ ಉದಾಹರಣೆಯನ್ನು ನೋಡೋಣ. ಜಮ್ಮು ಕಾಶ್ಮೀರದಲ್ಲಿ ಪಾಕ್ ಆಕ್ರಮಿತ ಕಾಶ್ಮೀರ ಹೊರತುಪಡಿಸಿ ಉಳಿದಂತೆ 83 ವಿಧಾನಸಭಾ ಕ್ಷೇತ್ರಗಳು ಇದ್ದು, 2022ರಲ್ಲಿ delimitation ಆದ ನಂತರ 7 ವಿಧಾನಸಭಾ ಕ್ಷೇತ್ರಗಳನ್ನು ಸೃಷ್ಟಿ ಮಾಡಿ ಒಟ್ಟು 90 ವಿಧಾನಸಭಾ ಕ್ಷೇತ್ರಗಳನ್ನು ಮಾಡಲಾಯಿತು. ಆದರೆ ಜನಸಂಖ್ಯೆ ಹೆಚ್ಚಿರ್ತಕ್ಕಂಥ, ಅಂದರೆ ಸುಮಾರು 68.88, 69 ಲಕ್ಷ ಜನ ಇರ್ತಕ್ಕಂಥ ಕಾಶ್ಮೀರ ಭಾಗಕ್ಕೆ ಕೇವಲ ಒಂದೇ ಒಂದು ವಿಧಾನಸಭಾ ಕ್ಷೇತ್ರವನ್ನು ಹೆಚ್ಚುವರಿಯಾಗಿ ಕೊಡಲಾಯಿತು. ಅಂದರೆ ಅಲ್ಲಿ ಈ ಮುಂಚೆ 46 ವಿಧಾನಸಭಾ ಕ್ಷೇತ್ರಗಳಿದ್ದು ಕಾಶ್ಮೀರ ವ್ಯಾಲಿಯಲ್ಲಿ, ಈಗ ಅದು 47ಕ್ಕೆ ಏರಿಕೆಯಾಗಿದೆ. ಯಾಕೆ ಒಂದೇ ಒಂದು ಅಂತ ನೀವು ಕೇಳಿದ್ರೆ, ಕಾಶ್ಮೀರ ಅಂತಕ್ಕಂಥದ್ದು ಮುಸ್ಲಿಂ ಸಮುದಾಯ ಬಹುಸಂಖ್ಯಾತರಾಗಿರ್ತಕ್ಕಂಥ ಪ್ರದೇಶ ಆಗಿದೆ. ಅದೇ ಸಂದರ್ಭದಲ್ಲಿ ಇನ್ನೊಂದು ಕಡೆ ನೀವು ಜಮ್ಮು ವ್ಯಾಲಿನ ನೋಡೋದಾದರೆ ಅಲ್ಲಿ ಜನಸಂಖ್ಯೆ ಕಡಿಮೆ ಇದೆ. ಅಂದರೆ ಸುಮಾರು 53.78 ಲಕ್ಷ, ಅಂದರೆ 54 ಲಕ್ಷ ಜನ ಇದ್ದಾರೆ. ಆದರೂ ಕೂಡ ಅಲ್ಲಿ ಹಿಂದೂಗಳೇ ಅತಿ ಹೆಚ್ಚು ಇರುವ ಕಾರಣಕ್ಕೆ ಜಮ್ಮು ಪ್ರದೇಶಕ್ಕೆ ಬರೋಬ್ಬರಿ 6 ವಿಧಾನಸಭಾ ಕ್ಷೇತ್ರಗಳನ್ನು ಹೆಚ್ಚುವರಿಯಾಗಿ ಸೃಷ್ಟಿಸಲಾಗಿದೆ. ಅಂದರೆ ಈ ಹಿಂದೆ ಅಲ್ಲಿ 37 ವಿಧಾನಸಭಾ ಕ್ಷೇತ್ರಗಳಿದ್ದು ಈಗ ಅಲ್ಲಿ 43 ವಿಧಾನಸಭಾ ಕ್ಷೇತ್ರಗಳನ್ನು ಮಾಡಲಾಗಿದೆ. ಇದೆಲ್ಲದರ ಪರಿಣಾಮ ಏನಾಗಿದೆ ನಿಮಗೆ ಗೊತ್ತಾ ಅಂತಂದರೆ, 2014ರಲ್ಲಿ ಆ ಒಂದು ಜಮ್ಮು ಕಾಶ್ಮೀರ ವಿಧಾನಸಭಾ ಚುನಾವಣೆಯಲ್ಲಿ, ಅದರಲ್ಲೂ ಮುಖ್ಯವಾಗಿ ಜಮ್ಮು ವಿಭಾಗದಲ್ಲಿ 25 ಸ್ಥಾನಗಳನ್ನು ಗೆದ್ದಿದಂಥ BJP 2024ರ ಒಂದು ವಿಧಾನಸಭಾ ಚುನಾವಣೆಯಲ್ಲಿ 29 ಸ್ಥಾನಗಳಿಗೆ ಏರಿಕೆ ಕಂಡಿದೆ. ಅಂದರೆ ಜಮ್ಮುವಿನಲ್ಲಿ 43 ವಿಧಾನಸಭಾ ಕ್ಷೇತ್ರಗಳಿವೆ, ಅದರಲ್ಲಿ ಮೂರನೇ ಎರಡು ಭಾಗವನ್ನು BJPಯೇ ಗೆದ್ದುಕೊಂಡಿದೆ. ಅಂದರೆ ಈ delimitation ಯಾರ ಪರವಾಗಿ ನಡೆದಿದೆ ಅಂತಕ್ಕಂಥದ್ದನ್ನ ನೀವು ಅರ್ಥ ಮಾಡ್ಕೊಳ್ಬೋದು. ಅಂದರೆ ಜಮ್ಮುವಿನಲ್ಲಿ ಜನಸಂಖ್ಯೆ ಕಡಿಮೆ ಇದ್ದಾರೆ, ಅಲ್ಲಿ ಅಂದಾಜು 1,20,000 ಮತದಾರರಿಗೆ ಒಬ್ಬರು ಶಾಸಕರಿದ್ದಾರೆ. ಆದರೆ ಕಾಶ್ಮೀರದಲ್ಲಿ ಜನಸಂಖ್ಯೆ ಹೆಚ್ಚಿದ್ದಾರೆ, ಮುಸ್ಲಿಮರೇ ಬಹುಸಂಖ್ಯಾತರಾಗಿದ್ದಾರೆ. ಆದರೂ ಕೂಡ ಅಲ್ಲಿ 1,60,000 ಜನರಿಗೆ ಒಬ್ಬ MLA ಇದ್ದಾರೆ. ಯಾಕೆ ಈ ತಾರತಮ್ಯ ಮಾಡಿದ್ರು ಅಂತಂದರೆ, ಮುಸ್ಲಿಂ ಪ್ರಾತಿನಿಧ್ಯವನ್ನು ಕಡಿಮೆ ಮಾಡಬೇಕು, ಆ ಮೂಲಕ ಜಮ್ಮು ಕಾಶ್ಮೀರದ ರಾಜ್ಯದಲ್ಲಿಯೂ ಕೂಡ ಅಧಿಕಾರ ಹಿಡಿಬೇಕು ಅಂತಕ್ಕಂಥ BJPಯ ಒಂದು ದುರುದ್ದೇಶ, ದೂರಾಲೋಚನೆಗೆ ಈ delimitation ಅಂತಕ್ಕಂಥದ್ದು ಕಾರಣ ಆಗಿದೆ. ಇನ್ನು ಜಮ್ಮು ಕಾಶ್ಮೀರದ ಲೋಕಸಭಾ ಕ್ಷೇತ್ರಗಳ ಮರುವಿಂಗಡಣೆಯ ವಿಷಯದಲ್ಲಿಯೂ ಕೂಡ ಇದೇ ರೀತಿ ಮಾಡಲಾಗಿದೆ. ಮುಸ್ಲಿಂ ಬಹುಸಂಖ್ಯಾತರಾಗಿರ್ತಕ್ಕಂಥ ಜಿಲ್ಲೆಗಳನ್ನು ಒಡೆದು ಅದನ್ನ ಹಿಂದೂ ಬಹುಸಂಖ್ಯಾತರಾಗಿರ್ತಕ್ಕಂಥ ಲೋಕಸಭಾ ಕ್ಷೇತ್ರಗಳಿಗೆ ಹಂಚಲಾಗಿದೆ. ಅಲ್ಲಿ ರಜೌರಿ ಮತ್ತು ಪೂಂಚ್ ಅಂತಕ್ಕಂಥ 2 ಜಿಲ್ಲೆಗಳಿವೆ, ಅಲ್ಲಿ ಮುಸ್ಲಿಮರೇ ಬಹುಸಂಖ್ಯಾತರಾಗಿದ್ದಾರೆ. ಅವುಗಳನ್ನ ತೆಗೆದು ಈಗ ಅನಂತ್ನಾಗ್ ಕ್ಷೇತ್ರಕ್ಕೆ ಸೇರಿಸಲಾಗಿದೆ. ಅನಂತ್ನಾಗ್ ಕ್ಷೇತ್ರ ಏನೋ ಈಗ ಮುಸ್ಲಿಂ ಬಹುಸಂಖ್ಯಾತ ಆಯಿತು, ಆದರೆ ಮುಂಚೆ ಇದ್ದಂಥ ಲೋಕಸಭಾ ಕ್ಷೇತ್ರಗಳು ಹಿಂದೂ ಪ್ರಾಬಲ್ಯಕ್ಕೆ ಒಳಗಾಗಿವೆ. ಅಲ್ಲಿ ಮುಸ್ಲಿಮರು ನಿಲ್ಲೋದು ಮಾತ್ರ ಅಲ್ಲ, ಟಿಕೆಟ್ ಕೂಡ ಗಿಟ್ಟಿಸ್ಕೊಳ್ತಕ್ಕಂಥದ್ದು ಕಷ್ಟ ಆಗಿದೆ. ಈ ರೀತಿಯಾಗಿ ಜಮ್ಮು ಕಾಶ್ಮೀರದ delimitation ನಾವು ನೋಡ್ಬೋದು. ಎರಡನೇದಾಗಿ ಅಸ್ಸಾಂಗೆ ಬರೋದಾದರೆ, ಅಸ್ಸಾಂನಲ್ಲಿ ಮುಸ್ಲಿಂ ಸಮುದಾಯ ಒಟ್ಟು ಜನಸಂಖ್ಯೆಯ 34.22% ಅಷ್ಟಿದೆ 2011ರ ಜನಗಣತಿ ಪ್ರಕಾರ.
ಆದರೆ 2023ರಲ್ಲಿ ಅಲ್ಲಿ delimitation ನಡೆಯಿತು. ಯಾವ ಒಂದು ಜನಗಣತಿಯನ್ನು ಆಧಾರವಾಗಿಟ್ಟು ಇವರು delimitation ಮಾಡಿದ್ರಪ್ಪ ಅಂತಂದರೆ 2011ರ ಜನಗಣತಿ ಅಲ್ಲ, ಬದಲಿಗೆ 2001ರ ಜನಗಣತಿಯ ಅಂಕಿಅಂಶಗಳ ಆಧಾರದಲ್ಲಿ ಅಸ್ಸಾಂನಲ್ಲಿ ಈ ಡಿಲಿಮಿಟೇಷನ್ನ ಮಾಡಲಾಯಿತು. ಯಾಕೆ ಅಂತಂದರೆ 2001ರ ಜನಗಣತಿಯ ಪ್ರಕಾರ ಅಸ್ಸಾಂನಲ್ಲಿನ ಮುಸ್ಲಿಮರ ಜನಸಂಖ್ಯೆ 30.9%, ಅಂದರೆ ಅಪ್ರಾಕ್ಸಿಮೇಟ್ಲಿ 31% ಮುಸ್ಲಿಮರಿದ್ದರು. ಆದರೆ 2011ರ ಜನಗಣತಿ ನೋಡೋದಾದರೆ ಅಸ್ಸಾಂನಲ್ಲಿ ಇರ್ತಕ್ಕಂಥ ಜನಸಂಖ್ಯೆ 34%. ಆದರೆ ಅದನ್ನು ಬಿಟ್ಟು ಅವರು 2001ರ ಜನಗಣತಿಯ ಆಧಾರದಲ್ಲಿ ಒಂದು ಡಿಲಿಮಿಟೇಷನ್ನ ಮಾಡಿದ್ದಾರೆ. ಎರಡನೇದಾಗಿ ಈ ಕ್ಷೇತ್ರಗಳನ್ನು ಮರುರೂಪಿಸ್ತಕ್ಕಂಥದ್ದು. ಅಸ್ಸಾಂನಲ್ಲಿ ಏನಾಯಿತು, ಅಲ್ಲಿನ ವಿಧಾನಸಭಾ ಕ್ಷೇತ್ರಗಳೇನಿವೆ 126, ಅದನ್ನು ಜಾಸ್ತಿ ಮಾಡಲಿಕ್ಕೆ ಕಡಿಮೆ ಮಾಡಲಿಕ್ಕೆ ಹೋಗಲಿಲ್ಲ. 14 ಲೋಕಸಭಾ ಕ್ಷೇತ್ರಗಳಿವೆ, ಅದನ್ನು ಕೂಡ ಜಾಸ್ತಿ ಕಡಿಮೆ ಮಾಡಲಿಲ್ಲ. ಬದಲಿಗೆ ಏನಪ್ಪ ಮಾಡಿದ್ರು ಅಂತಂದರೆ ಅವರು ಈ ಬೌಂಡ್ರಿಯನ್ನು ಹೆಚ್ಚು ಕಮ್ಮಿ ಮಾಡಿದ್ರು. ಅಲ್ಲಿಂದ ಕಿತ್ತು ಇಲ್ಲಿಗೆ ಹಾಕೋದು, ಇಲ್ಲಿಂದ ಕಿತ್ತು ಇನ್ನೊಂದು ಕಡೆಗೆ ಹಾಕೋದು ಏನು ಮಾಡ್ತಾರಲ್ಲ, ಈ ರೀತಿಯ ಬೌಂಡ್ರಿಯ ಮರುವಿಂಗಡಣೆಯನ್ನು ಮಾಡಿದ್ರು. ಈ delimitation ನಡೆಯೋದಕ್ಕಿಂತ ಮುಂಚೆ ಅಸ್ಸಾಂನಲ್ಲಿ 35 ವಿಧಾನಸಭಾ ಕ್ಷೇತ್ರಗಳಲ್ಲಿ ಮತ್ತು 6 ಲೋಕಸಭಾ ಕ್ಷೇತ್ರಗಳಲ್ಲಿ ಮುಸ್ಲಿಮರು ನಿರ್ಣಾಯಕರಾಗಿದ್ದರು. ಅಂದರೆ ಅವರು ಯಾರ ಪರ ಅತಿ ಹೆಚ್ಚು ಮತವನ್ನು ಚಲಾಯಿಸ್ತಾರೆ ಅವರೇ ಗೆದ್ದು ಬರ್ತಕ್ಕಂಥ ಒಂದು ಪರಿಸ್ಥಿತಿ ಇತ್ತು. ಆದರೆ ಈಗ ನೀವು ಅದನ್ನು ನೋಡಿದ್ರೆ ಅದನ್ನು ಸಂಪೂರ್ಣವಾಗಿ ಒಡೆದು ಹಾಕಲಾಗಿದೆ. ಒಂದೊಂದಾಗಿ ಉದಾಹರಣೆ ನಾವು ನೋಡ್ಬಿಡೋಣ. ಬಾರ್ಪೇಟೆ ಅಂತಕ್ಕಂಥ ಒಂದು ಜಿಲ್ಲೆ ಇದೆ ಅಸ್ಸಾಂನಲ್ಲಿ. ಮುಂಚೆ ಆ ಜಿಲ್ಲೆಗೆ 8 ವಿಧಾನಸಭಾ ಕ್ಷೇತ್ರ ಇದ್ದು, ಆ 8ರಲ್ಲಿ 7 ಕಡೆ ಮುಸ್ಲಿಂ ಶಾಸಕರೇ ಗೆದ್ದು ಬರ್ತಾ ಇದ್ರು. ಅಂದರೆ ಆ ಜಿಲ್ಲೆನಲ್ಲಿ 17 ಲಕ್ಷ ಜನಸಂಖ್ಯೆ ಇದೆ. ಆದರೂ ಕೂಡ ಆ ಬಾರ್ಪೇಟೆನಲ್ಲಿ 2 ವಿಧಾನಸಭಾ ಕ್ಷೇತ್ರಗಳನ್ನು ಕಡಿಮೆ ಮಾಡಿ ಅಲ್ಲಿಂದ ಈಗ 6ಕ್ಕೆ ಇಳಿಸಲಾಗಿದೆ. ಅಷ್ಟು ಮಾತ್ರ ಅಲ್ಲದೆ ಬಾರ್ಪೇಟ ವಿಧಾನಸಭಾ ಕ್ಷೇತ್ರ ಏನಿತ್ತಲ್ಲ, ಅಲ್ಲಿ ಮುಸ್ಲಿಮರೇ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಆ ಕ್ಷೇತ್ರವನ್ನು ಏನಪ್ಪ ಮಾಡಿದೆ ಡಿಲಿಮಿಟೇಷನ್ನಿಂದ ಅಂತಂದರೆ ಪರಿಶಿಷ್ಟ ಜಾತಿ SC ಮೀಸಲು ಕ್ಷೇತ್ರವನ್ನಾಗಿ ಅದನ್ನು ರಿಸರ್ವ್ಡ್ ಕಾನ್ಸ್ಟಿಟ್ಯೂನ್ಸಿಯನ್ನಾಗಿ ಮಾಡಲಾಗಿದೆ. ಈಗ ಅಲ್ಲಿ ಮುಸ್ಲಿಂ ಅಭ್ಯರ್ಥಿಗಳು ಸ್ಪರ್ಧಿಸಲು ಸಾಧ್ಯವಿಲ್ಲ. ಇನ್ನೊಂದು ಬರಾಕ್ ವ್ಯಾಲಿ ಅಂತ ಕರೀತಾರೆ, ಅದು ಬಂಗಾಳ ಪ್ರಧಾನದಲ್ಲಿರ್ತಕ್ಕಂಥ ಈ ವ್ಯಾಲಿನಲ್ಲಿ 15 ವಿಧಾನಸಭಾ ಕ್ಷೇತ್ರಗಳು ಮುಂಚೆ ಇದ್ದು ಈಗ ಅಲ್ಲಿ 2 ಕಡಿತ ಮಾಡಿ, ಅಂದರೆ 2 ವಿಧಾನಸಭಾ ಕ್ಷೇತ್ರಗಳನ್ನು ರದ್ದು ಮಾಡಿ 13ಕ್ಕೆ ಇಳಿಸಲಾಗಿದೆ. ಅದರಲ್ಲಿ ಮುಸ್ಲಿಂ ಬಹುಸಂಖ್ಯಾತ ಜಿಲ್ಲೆಗಳಾದಂಥ ಕರೀಂಗಂಜ್ ಮತ್ತು ಐಲಂಕಾಂಡಿ ಅಂತಕ್ಕಂಥವನ್ನ ರದ್ದು ಮಾಡಿ ಬೇರೆ ಬೇರೆ ಕ್ಷೇತ್ರಗಳ ಜೊತೆ, ವಿಧಾನಸಭಾ ಕ್ಷೇತ್ರಗಳ ಜೊತೆ ಅದನ್ನು ವಿಲೀನ ಮಾಡಲಾಗಿದೆ. ಅಂದರೆ ಏನು ಉತ್ತರ ಅಸ್ಸಾಂ ಏನಿದೆ, ಆ ಉತ್ತರ ಅಸ್ಸಾಂನಲ್ಲಿ ಹಿಂದೂಗಳು, ಬುಡಕಟ್ಟು ಸಮುದಾಯ ಹೆಚ್ಚಿರ್ತಕ್ಕಂಥದ್ದು. ದಕ್ಷಿಣ ಅಸ್ಸಾಂ ಏನಿದೆ ಅಲ್ಲಿ ಮುಸ್ಲಿಮರು ಅತಿ ಹೆಚ್ಚಿರ್ತಕ್ಕಂಥ ಒಂದು ಪ್ರದೇಶಗಳಾಗಿದ್ದು, ಏನಾಗಿದೆ ಈಗ ಉತ್ತರ ಅಸ್ಸಾಂನಲ್ಲಿನ ನೌಬೌಚಿ ಅಂತಕ್ಕಂಥದ್ದನ್ನ ಅಲ್ಲಿ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಮುಸ್ಲಿಮರು ಬಹಳ ಬಹುಸಂಖ್ಯಾತರಾಗಿದ್ದರು. ಕಳೆದ 4 ವಿಧಾನಸಭಾ ಚುನಾವಣೆಗಳಲ್ಲಿ ಮುಸ್ಲಿಮರೇ ಗೆದ್ದು ಬರ್ತಾ ಇದ್ರು. ಅಂತ ನೌಬೌಚ್ಯ ಅಂತಕ್ಕಂಥ ಒಂದು ವಿಧಾನಸಭಾ ಕ್ಷೇತ್ರವನ್ನು 4 ಭಾಗ ಮಾಡಿ ಬೇರೆ ಬೇರೆ ಒಂದು ವಿಧಾನಸಭಾ ಕ್ಷೇತ್ರಗಳಿಗೆ ಹಂಚಲಾಗಿದೆ ಮತ್ತು ಅದನ್ನು ಪರಿಶಿಷ್ಟ ಜಾತಿ SC reserved constituency ಅಂತ ಘೋಷಣೆ ಮಾಡಲಾಗಿದೆ. ಹೀಗಾಗಿ ಏನು ಉತ್ತರ ಅಸ್ಸಾಂ ಏನಿದೆಯಲ್ಲ, ಮೇಲ್ಭಾಗದ ಅಸ್ಸಾಮು, ಅಲ್ಲಿ ಏಕೈಕ ಮುಸ್ಲಿಂ ಶಾಸಕರು ಗೆದ್ದು ಬರೆದಂಥ ಕ್ಷೇತ್ರ ಈ ನೌಬೌಚ್ಯ ಆಗಿತ್ತು. ಈಗ ಅದಕ್ಕೂ ಕೂಡ ತಿಲಾಂಜಲಿ ಆಡಲಾಗಿದೆ. ಈಗ ಉತ್ತರ ಅಸ್ಸಾಮಲ್ಲಿ ಒಬ್ಬನೇ ಒಬ್ಬ ಮುಸ್ಲಿಂ ವ್ಯಕ್ತಿ ಗೆದ್ದು ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತಕ್ಕಂಥದ್ದು ಪ್ರೂವ್ ಆಗ್ತಾ ಇದೆ. ಇನ್ನು ಈ ಅಸ್ಸಾಮಲ್ಲಿ ಏನು delimitation ನಡೀತು, ಅವಾಗ ಪರಿಶಿಷ್ಟ ಪಂಗಡ SC ಮೀಸಲು ಸೀಟುಗಳನ್ನು 16ರಿಂದ 19ಕ್ಕೆ ಏರಿಸ್ತು. ಗುಡ್, ಒಳ್ಳೆಯದು. SC ಸೀಟುಗಳನ್ನು 8ರಿಂದ 9ಕ್ಕೆ ಏರಿಸ್ತು. ಇದು ಭಾಳ ಒಳ್ಳೆಯದು. ಯಾಕೆಂದರೆ ಆ ಜನಸಂಖ್ಯೆಗೆ ಅನುಗುಣವಾಗಿ SC ಮತ್ತು STಗಳ ಮೀಸಲಾತಿ ಪ್ರಮಾಣವನ್ನು ಹೆಚ್ಚು ಮಾಡಿ ಅವರ ಒಂದು ಕ್ಷೇತ್ರಗಳನ್ನು ಹೆಚ್ಚು ಕೊಟ್ಟಿರ್ತಕ್ಕಂಥದ್ದು ಒಳ್ಳೆಯದು. ಆದರೆ ಏನು ಮಾಡಲಾಗಿದೆಯಪ್ಪ ಅಂತಂದರೆ, ದಲಿತರು ಅಂದರೆ ಪರಿಶಿಷ್ಟ ಜಾತಿ ಹೆಚ್ಚು ಇರ್ತಕ್ಕಂಥ ಕ್ಷೇತ್ರಗಳಲ್ಲಿ ಅವುಗಳನ್ನ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಮಾಡದೆ ಮುಸ್ಲಿಮರು ಹೆಚ್ಚು ಇರ್ತಕ್ಕಂಥ ಕ್ಷೇತ್ರಗಳನ್ನು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಯಾಗಿ ಘೋಷಣೆ ಮಾಡಲಾಗಿದೆ. ಆ ಮೂಲಕ ಮುಸ್ಲಿಂ ಅಭ್ಯರ್ಥಿಗಳು ಸ್ಪರ್ಧಿಸುವ ಅವಕಾಶವನ್ನೇ ಕಿತ್ಕೊಳ್ಳಲಾಗಿದೆ. ಅದರ ಬದಲಾಗಿ ದಲಿತರು ಎಲ್ಲಿ ಹೆಚ್ಚಾಗಿದ್ದಾರೆ ಆ ಸ್ಥಾನಗಳನ್ನು SC reserved constituency ಮಾಡೋದ್ರ ಬದಲಿಗೆ ಅದನ್ನ ಜನರಲ್ ಕಾನ್ಸ್ಟಿಟ್ಯೂನ್ಸಿಯನ್ನಾಗಿ ಮಾಡಲಾಗಿದೆ. ಈ ರೀತಿಯಾಗಿ ಒಂದೇ ಏಟಲ್ಲಿ ದಲಿತರು ಮತ್ತು ಮುಸ್ಲಿಮರು ಇಬ್ಬರನ್ನು ಒಡೆಯುವ ಮೂಲಕ, ಅವರಿಬ್ಬರನ್ನು ಪರಸ್ಪರ ಕಚ್ಚಾಟಕ್ಕೆ ಹಚ್ಚುವ ಮೂಲಕ BJP ತನ್ನ ರಾಜಕೀಯ ಲಾಭವನ್ನು ಪಡೆದುಕೊಳ್ಳಲಿಕ್ಕೆ ಮುಂದಾಗಿದೆ. ಇನ್ನೊಂದು ಅಸ್ಸಾಮಲ್ಲಾಗಿರ್ತಕ್ಕಂಥ ಅನ್ಯಾಯ ಏನಪ್ಪ ಅಂತಂದರೆ, ಕೆಲವು ಕಡೆ ಕೆಲವು ಜಿಲ್ಲೆಗಳಲ್ಲಿ 8 ಲಕ್ಷ ಮತದಾರರಿದ್ದರೆ ಅಲ್ಲಿ 5 ವಿಧಾನಸಭಾ ಕ್ಷೇತ್ರಗಳಿರ್ತವೆ. ಕೆಲವು ಜಿಲ್ಲೆಗಳಲ್ಲಿ 17 ಲಕ್ಷ 18 ಲಕ್ಷ ಮತದಾರರಿದ್ದಾರೆ, ಅಲ್ಲೂ ಬರೀ 5 ವಿಧಾನಸಭಾ ಕ್ಷೇತ್ರಗಳನ್ನೇ ಮಾಡಲಾಗಿದೆ. ಈಗ ನಾವು ಉದಾಹರಣೆ ನೋಡೋಣ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
2011ರ ಜನಗಣತಿಯಂತೆ ಕೋಕ್ರಾಜಾರ್ ಜಿಲ್ಲೆನಲ್ಲಿ 8.86 ಲಕ್ಷ ಒಂದು ಜನ ಇದ್ದರು. ಅದೇ ದುಬ್ರಿ ಜಿಲ್ಲೆನಲ್ಲಿ 19.48 ಲಕ್ಷ ಜನಸಂಖ್ಯೆ ಇದೆ. ಅಂದರೆ ಕೋಕ್ರಾರ್ಗಿಂತ ದುಬ್ರಿನಲ್ಲಿ 2 ಪಟ್ಟು ಜನ ಇದ್ದಾರೆ. ಆದರೆ ಕೋಕ್ರಾರ್ಗೂ 5 ವಿಧಾನಸಭಾ ಕ್ಷೇತ್ರಗಳು, ದುಬ್ರಿಗೂ 5 ವಿಧಾನಸಭಾ ಕ್ಷೇತ್ರಗಳು. ಯಾಕೆ ಅಂತಂದರೆ ಕೋಕ್ರಾರ್ ಅಂತಕ್ಕಂಥದ್ದು ಹಿಂದೂ ಮೆಜಾರಿಟಿ ಇರ್ತಕ್ಕಂಥ ಜಿಲ್ಲೆ, ದುಬ್ರಿ ಅಂತಕ್ಕಂಥದ್ದು ಸಂಪೂರ್ಣ ಮುಸ್ಲಿಂ ಮೆಜಾರಿಟಿ ಇರ್ತಕ್ಕಂಥ ಜಿಲ್ಲೆ. ಹಾಗಾಗಿ ಮುಸ್ಲಿಂ ಮೆಜಾರಿಟಿ ಇರ್ತಕ್ಕಂಥ ಜಿಲ್ಲೆಗೆ 10 ವಿಧಾನಸಭಾ ಕ್ಷೇತ್ರಗಳನ್ನ ಕೊಡಲಿಕ್ಕೆ BJP ಹೆಂಗಾದ್ರೂ ಮನಸ್ಸು ಬರ್ತದೆ. ಹಾಗಾಗಿ ಏನು ಮಾಡಿದ್ರಪ್ಪ ಅಂತಂದರೆ ಅವರು ಅಲ್ಲಿಗೂ 5 ನೋಡಿ, ಜಾಸ್ತಿ ಜನಸಂಖ್ಯೆ ಇರೋ ಕಡೆಗೂ 5 ವಿಧಾನಸಭಾ ಕ್ಷೇತ್ರಗಳು, ಕಡಿಮೆ ಜನಸಂಖ್ಯೆ ಇರೋ ಕಡೆಗೂ 5 ವಿಧಾನಸಭಾ ಕ್ಷೇತ್ರಗಳನ್ನ ಮಾಡುವ ಮೂಲಕ ಮುಸ್ಲಿಮರು ಹೆಚ್ಚಿನ ಸಂಖ್ಯೆಯಲ್ಲಿ ಗೆದ್ದು ಬರೋದನ್ನು ಅದು ತಡೀತಾ ಇದೆ.
2021ರ ಕೊನೆಯ ವಿಧಾನಸಭಾ ಚುನಾವಣೆಯಲ್ಲಿ ಅಸ್ಸಾಮಲ್ಲಿ 31 ಜನ ಮುಸ್ಲಿಮರು ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಇವರಲ್ಲಿ ಹೆಚ್ಚಿನವರು ಬಂಗಾಳದ ಮೂಲದ ಮುಸ್ಲಿಮರು. ಇವ್ರನ್ನ All India United Democratic Front AIUDF ಅಂತಕ್ಕಂಥ ಮತ್ತು Congress ಪಕ್ಷಗಳು ಪ್ರತಿನಿಧಿಸ್ತವೆ. ಆದರೆ ಈ delimitation ಜಾರಿಯಾದ ನಂತರ ಮುಸ್ಲಿಂ ಪ್ರಧಾನ ಸಂಖ್ಯೆ, ಮುಸ್ಲಿಮರು ಬಹುಸಂಖ್ಯಾತರಾಗಿರ್ತಕ್ಕಂಥ ವಿಧಾನಸಭಾ ಕ್ಷೇತ್ರಗಳ ಸಂಖ್ಯೆ ಕೇವಲ 22ಕ್ಕೆ ಇಳಿದಿದೆ. ನಾನು ಆಗಲೇ ವಿಡಿಯೋ ಮಾಡೋಕೆ ಹೇಳಿದೆ, 35 ವಿಧಾನಸಭಾ ಕ್ಷೇತ್ರಗಳಲ್ಲಿ ಅವರು ಗೆಲ್ಲುವ ಸಾಧ್ಯತೆ ಇತ್ತು, ಅದು ಈಗ ಕೇವಲ 22ಕ್ಕೆ ಇಳಿದಿದೆ ಅಂತೇಳಿ AIUDF ಆರೋಪಿಸ್ತಾ ಇದೆ. ಇದನ್ನು ಅಸ್ಸಾಂ ಸರ್ಕಾರದ ಹಿರಿಯ ಸಚಿವರಾದಂಥ ಪಿಜೂಷ್ ಹಜಾರಿಕಾ ಅಂತವರು ಕೂಡ ಹೌದು ಹಿಂಗಾಗ್ತಾ ಇದೆ, ಏನು ಮಾಡೋಕ್ಕಾಗಲ್ಲ ಅಂತೇಳಿ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಇದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಸ್ಸಾಮಲ್ಲಿ ಯಾವ ರೀತಿ ಅನ್ಯಾಯ ಮಾಡಿದ್ರು ಅಂತ. ಇನ್ನು ಲೋಕಸಭಾ ಕ್ಷೇತ್ರಗಳ ಮರುವಿಂಗಡಣೆಯನ್ನು ಕೂಡ ಮಾಡಲಾಗಿದೆ ಅಸ್ಸಾಮಲ್ಲಿ. ಅಲ್ಲಿ ಏನಪ್ಪ ಮಾಡಿದ್ರು ಅಂತಂದರೆ, ನಾನು ಆಗಲೇ ಹೇಳಿದಂತೆ ಬಾರ್ಪೇಟ ಮತ್ತು ದುಬ್ರಿ ಈ ಎರಡೂ ಕ್ಷೇತ್ರಗಳಲ್ಲಿ ಮುಸ್ಲಿಂ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿತ್ತು ಈ ಎರಡು ಲೋಕಸಭಾ ಕ್ಷೇತ್ರಗಳಲ್ಲಿ. ಅದರಲ್ಲಿ ದುಬ್ರಿನಲ್ಲಿ ಹಿಂದಿಂದನೂ ಕೂಡ ಮುಸ್ಲಿಮರು ಗೆದ್ಕೊ ಬರ್ತಾ ಇದ್ರು. ಬಾರ್ಪೇಟದಲ್ಲಿ ಮನ್ಸು ಮಾಡಿದ್ರೆ ಮುಸ್ಲಿಮರು ಗೆಲ್ಲಲಿಕ್ಕೆ ಸಾಧ್ಯ ಇತ್ತು. ಸುಮಾರು 50ರಿಂದ 60% ಮುಸ್ಲಿಮರು ಅಲ್ಲಿದ್ದರು. ಆದರೆ ಈ ಡಿಲಿಮಿಟೇಷನ್ನಿಂದ ಏನಪ್ಪ ಆಯಿತು ಅಂತಂದರೆ, ಬಾರ್ಪೇಟ ಲೋಕಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಚಂಗ, ಬಾಗಾಪುರ್ ಮತ್ತು ಜೈನ ಅಂತಕ್ಕಂಥ 3 ವಿಧಾನಸಭಾ ಕ್ಷೇತ್ರಗಳನ್ನು ಅಲ್ಲಿಂದ ಕಿತ್ತು ಅದನ್ನು ದುಬ್ರಿ ಲೋಕಸಭಾ ಕ್ಷೇತ್ರಕ್ಕೆ ಸೇರಿಸ್ಬಿಟ್ರು. ಈಗೇನಾಯಿತು ಅಂದರೆ, ದುಬ್ರಿಲಿ ಈಗಾಗಲೇ 65% ಮುಸ್ಲಿಮರಿದ್ದರು, ಅದು 75-80% ಜಾಸ್ತಿ ಆಯಿತು. ಆದರೆ ಬಾರ್ಪೇಟ ಲೋಕಸಭಾ ಕ್ಷೇತ್ರ ಐತಲ್ಲ, ಅದು ಕೂಡ ಮುಸ್ಲಿಮರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಂಥ ಕ್ಷೇತ್ರ ಆಯಿತು. ಅದು ಈಗ ಹಿಂದೂ ಬಹುಸಂಖ್ಯಾತ ಕ್ಷೇತ್ರ ಆಗ್ಬಿಡ್ತು. ಇದರ ಪರಿಣಾಮ ಏನಾಯಿತು ಅಂತಂದರೆ, 2024ರ ಲೋಕಸಭಾ ಚುನಾವಣೆಯಲ್ಲಿ ಬಾರ್ಪೇಟ ಲೋಕಸಭಾ ಕ್ಷೇತ್ರಕ್ಕೆ ಮುಸ್ಲಿಂ ಅಭ್ಯರ್ಥಿಗಳಿಗೆ Congress ಆಗಲಿ ಬೇರೆಯವರಾಗಲಿ ಟಿಕೆಟೇ ಕೊಡಲಿಲ್ಲ. ಯಾಕೆ ಕೊಡಲಿಲ್ಲ ಅಂದರೆ, ಅದು ಹಿಂದೂ ಜಾಸ್ತಿ ಇದ್ದಾರೆ ಅಲ್ಲಿ, ಮುಸ್ಲಿಮರು ಕೊಟ್ಟರೆ ಗೆಲ್ಲಲ್ಲ ಅಂತೇಳಿ ಅದನ್ನು ಕೊಡಲಿಲ್ಲ. ಅಂದರೆ ಈ ಎರಡು ಮುಸ್ಲಿಂ ಬಹುಸಂಖ್ಯಾತ ಕ್ಷೇತ್ರಗಳನ್ನು ಒಡೆದ್ರ ಮೂಲಕ ದುಬ್ರಿ ಮಾತ್ರ ಮುಸ್ಲಿಂ ಬಹುಸಂಖ್ಯಾತ ಕ್ಷೇತ್ರ ಉಳ್ಕೊಳ್ತು, ಬಾರ್ಪೇಟ ಹಿಂದೂಗಳ ತೆಕ್ಕೆಗೆ ಜಾರ್ತು. ಇದಾಗಿ ಏನಪ್ಪ ಆಯಿತು ಅಂತಂದರೆ, ಈ ದುಬ್ರಿ ಲೋಕಸಭಾ ಕ್ಷೇತ್ರ ಇದೆಯಲ್ಲ, ಇಲ್ಲಿ 27 ಲಕ್ಷ ಮತದಾರರಿದ್ದಾರೆ, ಆದ್ರಿಗೆ ಒಂದೇ ಲೋಕಸಭಾ. ಕೆಲವು ಕಡೆ 15 ಲಕ್ಷ 14 ಲಕ್ಷ ಇದ್ದಾರೆ, ಅಲ್ಲೂ ಕೂಡ ಒಂದೇ ಲೋಕಸಭಾ ಕ್ಷೇತ್ರ. ಹೀಗೆ ಮಾಡುವ ಮೂಲಕ ಮುಸ್ಲಿಮರನ್ನು ಒಡೆಯಲಾಯಿತು. ಮಾತ್ರ ಒಂದೇನಪ್ಪ ಮಾಡಿದ್ರು ಅಂದರೆ, ದುಬ್ರಿನಲ್ಲಿ 75-80% ಮುಸ್ಲಿಮರೇ ಇರುವಂತೆ ನೋಡ್ಕೊಳ್ಳಾಯಿತು. ಯಾರಾದರೂ ಕೇಳಿದ್ರೆ, ನೋಡ್ರಪ್ಪ ಎಲ್ಲ ಕಡೆ ಮುಸ್ಲಿಮರು ಹೊಡೆದಿಲ್ಲ ನಾವು, ದುಬ್ರಿನಲ್ಲಿ 80% ಅವರೇ ಇದ್ದಾರಲ್ಲ, ಆ ಲೋಕಸಭಾ ಕ್ಷೇತ್ರ ನಿಮ್ಗೆ ಕೊಟ್ಟಿದ್ದೀವಲ್ಲ ಅಂತ ಅವ್ರು ಹೇಳ್ತಾರೆ. ಆದರೆ ಒಂದು ಕೊಡ್ತಾರೆ, ಎರಡನ್ನು ಕಿತ್ಕೊಂಡ್ರು. ಇದರ ಪರಿಣಾಮ ಏನಪ್ಪ ಆಯಿತು ಅಂತಂದರೆ, 2024ರ ಲೋಕಸಭಾ ಚುನಾವಣೆಯಲ್ಲಿ ದುಬ್ರಿ ಲೋಕಸಭಾ ಕ್ಷೇತ್ರದಲ್ಲಿ ಮುಸ್ಲಿಂ ಅಭ್ಯರ್ಥಿ ರಕೀಬುಲ್ ಹುಸೇನ್ ಅಂತಕ್ಕಂಥವ್ರು ಸ್ಪರ್ಧಿಸಿದ್ರು ಮತ್ತು ಅವ್ರು ಗೆದ್ದರು. ಯಾವ ದಾಖಲೆಯ ಅಂತರದಲ್ಲಪ್ಪ ಗೆದ್ದರು ಅಂದರೆ 10,12,476 ಮತಗಳ ಅಂತರದಲ್ಲಿ ಅವ್ರು ಗೆದ್ದರು. ಅಂದರೆ ಇಡೀ ದೇಶದಲ್ಲೇ ಯಾವ್ದಾದ್ರು ಒಂದು ಲೋಕಸಭಾ ಕ್ಷೇತ್ರದಲ್ಲಿ ದೊಡ್ಡ ಗೆಲುವಿನ ಅಂತರ ಯಾವುದಪ್ಪ ಅಂತಂದರೆ ಅದು ದುಬ್ರಿ Congress ಪಕ್ಷದ ಅಭ್ಯರ್ಥಿಯಾಗಿದ್ದರು. ಯಾಕಪ್ಪ ಹೀಗಾಯಿತು ಅಂತಂದರೆ ಅಲ್ಲಿ 27 ಲಕ್ಷ ಮತದಾರರಿದ್ದಾರೆ, ಅದರಲ್ಲಿ 80% ಮುಸ್ಲಿಮರೇ ಇದ್ದಾರೆ ಅಂತಂದಾಗ ಅವರೆಲ್ಲರೂ ಕೂಡ ತಮ್ಮ ಹಿತಾಸಕ್ತಿಯನ್ನು ಕಾಪಾಡ್ತಕ್ಕಂಥ ಅಭ್ಯರ್ಥಿಗೆ ಮತ ಹಾಕ್ತಾರೆ. ಹಂಗಾಗಿ ದುಬ್ರಿಯಲ್ಲಿ ಗೆದ್ದರು, ಆದರೆ ಬಾರ್ಪೇಟದಲ್ಲಿ ಅಲ್ಲಿ ಮುಸ್ಲಿಂ ಅಭ್ಯರ್ಥಿ ಗೆಲ್ಲಲಿಕ್ಕೆ ಸಾಧ್ಯ ಆಗಲಿಲ್ಲ, ಅಲ್ಲಿ ಹಿಂದೂ ಅಭ್ಯರ್ಥಿ ಗೆಲ್ಲಲಿಕ್ಕೆ ಸಾಧ್ಯ ಆಯಿತು. ಈ ರೀತಿಯಾಗಿ ಗೆಲ್ಲಲಿಕ್ಕೆ ಮಾತ್ರ ಅಲ್ಲ, ಟಿಕೆಟೇ ಕೊಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ ಬಾರ್ಪೇಟ ಕಡೆ. ಈ ರೀತಿಯಾಗಿ ಈ delimitation ಅಂತ ಬದಲಾವಣೆಗಳೇನಾಗಿವೆ, ಇದು ಮುಸ್ಲಿಂ ಸಮುದಾಯದ ಒಂದು ರಾಜಕೀಯ ಪ್ರಾತಿನಿಧ್ಯವನ್ನು ದುರ್ಬಲಗೊಳಿಸ್ತಕ್ಕಂಥ ಉದ್ದೇಶ ಹೊಂದಿದೆ ಅಂತೇಳಿ AIUDF ಮುಖ್ಯಸ್ಥ ಬದ್ರುದ್ದೀನ್ ಅಜ್ಮಲ್ ಅವರು ಆರೋಪಿಸಿದ್ದಾರೆ. ಈಗ ನೀವು ಪಶ್ಚಿಮ ಬಂಗಾಳ ನೋಡೋದಾದರೆ ಅಲ್ಲಿ ಕತ್ವಾ ಲೋಕಸಭಾ ಕ್ಷೇತ್ರ ಇದೆ, ಅಲ್ಲಿ 40% ಮುಸ್ಲಿಂ ಮತದಾರರೇ ಇದ್ದಾರೆ. ಭಾಳ ಹಿಂದಿನಿಂದಲೂ ಕೂಡ ಮುಸ್ಲಿಂ ಅಭ್ಯರ್ಥಿಗಳೇ ಗೆಲುವು ಸಾಧಿಸ್ತಾ ಇದ್ರು. 2009ರಲ್ಲಿ ಆ ಕ್ಷೇತ್ರವನ್ನು ಎರಡು ಭಾಗ ಮಾಡಿ ಬರ್ಧಮಾನ್ ಪುರ್ಬಾ SC ಮೀಸಲು ಕ್ಷೇತ್ರ, ಬರ್ಧಮಾನ್ ದುರ್ಗಾಪಾರ್ ಅಂತಕ್ಕಂಥ ಒಂದು ಜನರಲ್ ಕ್ಷೇತ್ರಗಳನ್ನ ರಚನೆ ಮಾಡಲಾಯಿತು. ಆ ನಂತರ ಆ ಎರಡೂ ಕ್ಷೇತ್ರಗಳಲ್ಲಿ ಮುಸ್ಲಿಂ ಅಭ್ಯರ್ಥಿಗಳು ಗೆಲ್ಲಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದೇ ರೀತಿ ಉತ್ತರ ಪ್ರದೇಶದ ನಗೀನಾ, ಗುಜರಾತ್ನ ಕಚ್ಚು, ಜಾರ್ಖಂಡ್ನ ರಾಜ್ಮಹಲ್ ಲೋಕಸಭಾ ಕ್ಷೇತ್ರಗಳಲ್ಲಿ ಮತ್ತು ಬಿಹಾರದ ಮಣಿಯಾಲು, ಮಹಾರಾಷ್ಟ್ರದ ಕುರ್ಲಾ, ಪಶ್ಚಿಮ ಬಂಗಾಳದ ನಬಾಗ್ರಾಮು ಮತ್ತು ಕರ್ನಾಟಕದ ಹುಬ್ಳಿ ಧಾರವಾಡ ವಿಧಾನಸಭಾ ಕ್ಷೇತ್ರಗಳಲ್ಲಿ ಮುಸ್ಲಿಂ ಮತದಾರರೇ ಅಧಿಕ ಸಂಖ್ಯೆಯಲ್ಲಿ ಇದ್ದರು. ಆದರೆ ಪರಿಶಿಷ್ಟ ಜಾತಿಯ ಮತದಾರರು ಕಡಿಮೆ ಸಂಖ್ಯೆಯಲ್ಲಿದ್ದರು. ಆದರೆ ಆ ಇಷ್ಟೂ ಕ್ಷೇತ್ರಗಳೇನಿದೆಯಲ್ಲ ಇವುಗಳನ್ನ SC ಮತ್ತು ST ಮೀಸಲು ಕ್ಷೇತ್ರಗಳನ್ನಾಗಿ ಘೋಷಣೆ ಮಾಡಲಾಗಿದೆ. ಹಾಗಾಗಿ ಅಲ್ಲಿ ಮುಸ್ಲಿಮರು ಸ್ಪರ್ಧೆ ಮಾಡುವಂತೆ ಇಲ್ಲ. ಇನ್ನೊಂದು ಕಡೆ SC ಮತ್ತು ST ಮತದಾರರು ಹೆಚ್ಚಿರ್ತಕ್ಕಂಥ ಕ್ಷೇತ್ರಗಳು ಕೂಡ ಇವೆ. ಆದರೆ ಅವುಗಳನ್ನು ಮೀಸಲು ಕ್ಷೇತ್ರ ಅಂತ ಮಾಡ್ದೇ ಸಾಮಾನ್ಯ ಕ್ಷೇತ್ರ ಅಂತ ಮಾಡಿಬಿಟ್ಟಿದ್ದಾರೆ. ಉದಾಹರಣೆ ಕೊಡೋದಾದರೆ ಪಶ್ಚಿಮ ಬಂಗಾಳದ ಅಬಿಬೂರು, ಬಿಹಾರದ ಔರಂಗಾಬಾದು, ಕರ್ನಾಟಕದ ಹಾಸನ ಲೋಕಸಭಾ ಕ್ಷೇತ್ರ, ಪಶ್ಚಿಮ ಬಂಗಾಳದ ನಟಬರಿ, ಮಹಾರಾಷ್ಟ್ರದ ಬದನೇರ, ಅಸ್ಸಾಂನ ಕಟಿಗೋರ, ಈ ವಿಧಾನಸಭಾ ಕ್ಷೇತ್ರಗಳಲ್ಲಿ SC ST ಜನರೇ ಜಾಸ್ತಿ ಇದ್ದಾರೆ. ಆದರೆ ಇವು ಸಾಮಾನ್ಯ ಕ್ಷೇತ್ರಗಳು, ಮೀಸಲು ಕ್ಷೇತ್ರಗಳಲ್ಲ. ಇಲ್ಲಿ ದಲಿತರು ಜಾಸ್ತಿ ಜನಸಂಖ್ಯೆಯಲ್ಲಿದ್ದರೂ ಕೂಡ ಸ್ಪರ್ಧಿಸಿ ಗೆಲ್ಲುವ ಸಾಧ್ಯತೆ ತುಂಬ ಕಡಿಮೆ. ಅದ್ರ ಬದಲಿಗೆ ಮೀಸಲು ಕ್ಷೇತ್ರ ಏನಿದೆ ಅಲ್ಲಿ ದಲಿತರು ಕಡಿಮೆ ಸಂಖ್ಯೆಯಲ್ಲಿದ್ದಾರೆ. ಅಲ್ಲಿ ದಲಿತರೇ ನಿಂತರೂ ಕೂಡ ಅವರು ಆ ಕ್ಷೇತ್ರಗಳಲ್ಲಿ ಯಾರು ಪ್ರಬಲ ಸಮುದಾಯ ಇದ್ದಾರೆ, ಯಾರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ ಅವರನ್ನು ಓಲೈಸಿ ಅವರ ಹಿತಾಸಕ್ತಿ ಕಾಪಾಡ್ತೀವಿ ಅಂತ ಹೇಳಿ ಅವರ ಬೆಂಬಲದಿಂದ ಮಾತ್ರ ಗೆಲ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಅಲ್ಲಿ ಗೆದ್ದು ಬಂತಕ್ಕಂಥವ್ರು ದಲಿತರ ಪರವಾಗಿ ಧೈರ್ಯವಾಗಿ ದನಿ ಎತ್ತಲು ಸಾಧ್ಯವಾಗ್ತಾ ಇಲ್ಲ.
ಈ ರೀತಿಯಾಗಿ ಸಂಸತ್ ಮತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದು ಕಡೆ ದಲಿತ ಪ್ರಾತಿನಿಧ್ಯವನ್ನು ತೀರಿಸ್ತಕ್ಕಂಥದ್ದು, ಮತ್ತೊಂದು ಕಡೆ ಮುಸ್ಲಿಂ ಪ್ರಾತಿನಿಧ್ಯವನ್ನು ಸಂಪೂರ್ಣವಾಗಿ ಕಡಿಮೆ ಮಾಡ್ತಕ್ಕಂಥ ಹುನ್ನಾರವೂ ಕೂಡ ಈ ಡಿಲಿಮಿಟೇಷನ್ನಲ್ಲಿ ಅಡಗಿದೆ. ಹಾಗಾಗಿ ದಲಿತರು, ಅಲ್ಪಸಂಖ್ಯಾತರು ಸೇರಿ ಈ ದೇಶದ ಶೋಷಿತ ಸಮುದಾಯಗಳಿಗೆ ನ್ಯಾಯ ಒದಗಬೇಕು, ಅವರ ಜನಸಂಖ್ಯೆಗೆ ತಕ್ಕ ಆಗಂತೆ ಒಂದು ರಾಜಕೀಯ ಅಧಿಕಾರ ಸಿಗಬೇಕು, ಎಲ್ಲ ಅಧಿಕಾರ ಕೇಂದ್ರಗಳಲ್ಲಿ ಅವರ ಪ್ರಾತಿನಿಧ್ಯವನ್ನು ಖಾತ್ರಿಗೊಳಿಸಬೇಕು, ತಾರತಮ್ಯವನ್ನು ತಡಿಬೇಕು ಅಂತಾದರೆ ಅವರನ್ನು ಅನ್ಯರಂತೆ ನೋಡದೆ ಈ ದೇಶದ ಪ್ರಜೆಗಳು, ಅವ್ರಿಗೂ ಎಲ್ಲ ಹಕ್ಕುಗಳು ಇವೆ, ಅವರ ಹಿತಾಸಕ್ತಿಗಳನ್ನು ಕಾಪಾಡಲು ಅವರಿದ್ದಾರೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು ಅಂತಂದರೆ ಈ ರೀತಿಯ ಒಂದು ಕೋಮು ಆಧಾರಿತ ಡಿಲಿಮಿಟೇಷನನ್ನು ನಾವು ತಡಿಲೇಬೇಕಾಗಿದೆ. ಹಾಗಾಗಿ 40%ಕ್ಕಿಂತ ಹೆಚ್ಚು ಮುಸ್ಲಿಂ ಜನಸಂಖ್ಯೆ ಇರ್ತಕ್ಕಂಥ ಕ್ಷೇತ್ರಗಳನ್ನು ಯಾವುದೇ ಕಾರಣಕ್ಕೂ ಒಡಿಬಾರ್ದು ಮತ್ತು ಮೀಸಲು ಕ್ಷೇತ್ರವನ್ನಾಗಿ ಮಾಡಬಾರ್ದು. ಅದೇ ರೀತಿ 25%ಕ್ಕಿಂತ ಹೆಚ್ಚು ದಲಿತ ಜನಸಂಖ್ಯೆ ಇರ್ತಕ್ಕಂಥ ಕ್ಷೇತ್ರಗಳನ್ನ ಯಾವುದೇ ಕಾರಣಕ್ಕೂ ಒಡಿಬಾರ್ದು, ಅವುಗಳನ್ನ ಕಡ್ಡಾಯವಾಗಿ ಮೀಸಲು ಕ್ಷೇತ್ರಗಳನ್ನಾಗಿ ಮಾಡಬೇಕು ಅಂತಕ್ಕಂಥ ಹಕ್ಕೊತ್ತಾಯವನ್ನು ಭಾಳಷ್ಟು ಜನ ಮಾಡ್ತಾ ಇದ್ದಾರೆ. ಆಗ ಮಾತ್ರ ನ್ಯಾಯ ಸಾಧ್ಯ ಅಂತೇಳಿ ಇದನ್ನು ನಾವು ಈ NDA ಸರ್ಕಾರದಿಂದ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯನಾ? ನೀವು ಹೇಳ್ಬೋದು, ನೀವೇನಪ್ಪ ಬರೀ ಮುಸ್ಲಿಮರ ಪರ ಮಾತಾಡ್ತಾ ಇದೆಯಾ, ದಲಿತರ ಪರ ಮಾತಾಡ್ತಾ ಇದೆಯಾ ಅಂತೇಳಿ. ನೋಡಿ, ನಮ್ಮ ದೇಶ ಸಂವಿಧಾನದ ಪ್ರಕಾರ ಒಂದು ಸೆಕ್ಯುಲರ್ ದೇಶ ಆಗಿದೆ. ಇಲ್ಲಿ ಎಲ್ಲ ಜನಸಮುದಾಯಗಳು ಒಟ್ಟಿಗೆ ಪರಸ್ಪರ ನಂಬಿಕೆ ವಿಶ್ವಾಸದಿಂದ ಸಹಬಾಳ್ವೆ ಮಾಡಿದ್ರಷ್ಟೇ ಈ ಭಾರತ ಅಂತಕ್ಕಂಥದ್ದು ಉಳಿಲಿಕ್ಕೆ ಸಾಧ್ಯ. ಅದು ಬಿಟ್ಟು ಯಾವುದೋ ಕೆಲವು ಜನಸಮುದಾಯಗಳನ್ನ ತುಳಿದು ಎರಡನೇ ದರ್ಜೆಯ ಪ್ರಜೆಯನ್ನಾಗಿ ಮಾಡಿ ಅವರಿಗೆ ಯಾವುದೇ ಹಕ್ಕುಗಳನ್ನು ಇಲ್ಲದ ರೀತಿ ನೋಡೋದಾದರೆ ಈ ದೇಶ ಖಂಡಿತವಾಗಿಯೂ ಕೂಡ ಭಾರತ ಆಗಿ ಉಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಈ delimitation ಏನಿದೆ ಇದು ನ್ಯಾಯಯುತವಾಗಿ ನಡಿಬೇಕು ಅಂತಂದರೆ ಇಲ್ಲಿ ಬಹಳಷ್ಟು ಅಂಶಗಳನ್ನ ಪರಿಗಣನೆಗೆ ತೆಗೆದುಕೊಳ್ಬೇಕು. ಈ ಕುರಿತಾಗಿ ನಾವು ಇನ್ನೊಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ನೀವು ನೋಡ್ಬೋದು. ಆದರೆ ದಲಿತರಿಗೆ ಮತ್ತು ಮುಸ್ಲಿಮರಿಗೆ ಅನ್ಯಾಯವಾಗದ ರೀತಿಯಲ್ಲಿ ತಡಿಲಿಕ್ಕೆ ಸದ್ಯಕ್ಕೆ ಈ ಡಿಲಿಮಿಟೇಷನನ್ನು ಮುಂದೂಡಬೇಕು. ನಾವು ಏನೆಲ್ಲ ಅಂಶಗಳನ್ನು ಹೇಳಿದ್ವಿ ಅವುಗಳ ಹಕ್ಕೊತ್ತಾಯಗಳನ್ನು ಕೇಳಿ ಆನಂತರವೇ ಇದಕ್ಕೆ ಕಾರ್ಯಪ್ರವೃತ್ತರಾಗಬೇಕು ಅಂತ ಒತ್ತಾಯಿಸ್ತಾ ಇಂದಿನ ವಿಡಿಯೋನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.